ಆತ್ಮೀಯ ವೀಕ್ಷಕರಿಗೆಲ್ಲ buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ brand new 2 BHK ಫ್ಲಾಟನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಈ ಒಂದು flat ನಿಮಗೆ Matadakani 3 ಅಡ್ಡ ರಸ್ತೆಯಿಂದ ತುಂಬಾ ಹತ್ತಿರ ಇರುವಂತಹ flat ಆಗಿರ್ತದೆ. ಸೊ ಈ ಒಂದು ಬಿಲ್ಡಿಂಗ್ ಯಾವ ರೀತಿ ಇದೆ, ಫ್ರಂಟ್ ಆಫ್ the elevation ನಿಮಗೆ ಕಂಪ್ಲೀಟ್ ಆಗಿ ಈಗ ತೋರಿಸ್ತಾ ಇದ್ದೇವೆ, ನೋಡ್ತಾ ಇರಬಹುದು. ಕೆಲವು ದಿನಗಳ ಹಿಂದೆ ಈ ಬಿಲ್ಡಿಂಗ್ನ ಒಂದು flat ವಿಡಿಯೋವನ್ನು ಕೂಡ ನಿಮಗೆಲ್ಲ ತೋರಿಸಿದ್ವಿ. ಹಾಗೆಯೇ ಇವತ್ತು ಕೂಡ ಈ ಒಂದು ಬಿಲ್ಡಿಂಗಲ್ಲಿ ಇನ್ನೊಂದು flat ಕೂಡ ಮಾರಾಟಕ್ಕೆ ಇದೆ. ಸೊ ಇವತ್ತು ನಾವು ತೋರಿಸ್ತಾ ಇರುವಂತಹ ಈ ಒಂದು flat ಕೂಡ ತುಂಬಾನೇ ಚೆನ್ನಾಗಿದ್ದು ಅದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇವೆ. ಹಾಗಾಗಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ತಪ್ಪದೆ ನೋಡಿ. ಓಕೆ, flat ಹೆಸರು Arnava Residency. ಈ flat ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ನಿಮಗೆ ಕಂಪ್ಲೀಟ್ ಆಗಿ ಪಾರ್ಕಿಂಗ್ ಏರಿಯಾ ಈ ರೀತಿಯಲ್ಲಿ ಕಾಣಿಸ್ತದೆ. ಈ ಬಿಲ್ಡಿಂಗ್ ರೀಸೆಂಟ್ಲಿ ಕನ್ಸ್ಟ್ರಕ್ಟ್ ಆಗಿದ್ದು ಜಸ್ಟ್ 6 ಮಂತ್ ಓಲ್ಡ್ ಆಗಿರುವಂತಹ ಒಂದು ಸೂಪರ್ ಅಂಡ್ ಬ್ಯೂಟಿಫುಲ್ ಆಗಿರುವಂತಹ ವೆಲ್ ಮೇಂಟೈನ್ಡ್ flat ಇದಾಗಿರ್ತದೆ. ಓಕೆ, ಇವತ್ತು ನಾವು ನಿಮಗೆ ತೋರಿಸ್ತಾ ಇರುವಂತಹ flat ನಂಬರ್ 303 ಆಗಿದ್ದು ಸಂಪೂರ್ಣವಾಗಿ ಹೊಚ್ಚ ಹೊಸ 2 BHK flat ಇದಾಗಿರ್ತದೆ. ಈ ಫ್ಲಾಟ್ನ ಮೇನ್ ಡೋರ್ ವೆಸ್ಟ್ ಫೇಸಲ್ಲಿ ಇದ್ದು ನೀವು flat ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ನಿಮಗೆ ಎಂಟ್ರೆನ್ಸ್ ಹಾಲ್ ಈ ರೀತಿಯಾಗಿ ಕಾಣಿಸ್ತದೆ. ಹಾಗೆಯೇ ಸ್ವಲ್ಪ ಮುಂದೆ ಬಂದರೆ ನಿಮಗೆ ಕಂಪ್ಲೀಟ್ ಆಗಿ Living area ಅಂತ ಅಂದರೆ ಈ ರೀತಿಯಲ್ಲಿ ಕಾಣಿಸ್ತದೆ. ತುಂಬ ಚೆನ್ನಾಗಿ ಗಾಳಿ ಮತ್ತು ಬೆಳಕು ಎರಡು ಕೂಡ ಸಂಪೂರ್ಣವಾಗಿ flat ಒಳಗೆ ಬರಬೇಕು ಅನ್ನುವ ಕಾನ್ಸೆಪ್ಟ್ ಇಟ್ಕೊಂಡು ಇಲ್ಲಿ ಲಿವಿಂಗ್ ಏರಿಯಾಗೆ ಅಟ್ಯಾಚ್ ಆಗಿ ಬಾಲ್ಕನಿಯನ್ನು ಕೂಡ ಮಾಡಿದ್ದಾರೆ. ಈ ಲಿವಿಂಗ್ ಏರಿಯಾದ ಎಡಭಾಗದಲ್ಲಿ ಒಂದು ಬೆಡ್ರೂಮ್ ಇದ್ದು ಇದು ಕಾಮನ್ ಬೆಡ್ರೂಮ್ ಆಗಿರ್ತದೆ. ಹಾಗೆಯೇ ಇಲ್ಲಿ ಇನ್ನೊಂದು ಪ್ಲಸ್ ಅಂತ ಅಂದ್ರೆ ಇದೇ ಬೆಡ್ರೂಮ್ ಅಲ್ಲಿ ನಾವು ಮತ್ತೊಂದು ಅಟ್ಯಾಚ್ಡ್ ಬಾಲ್ಕನಿಯನ್ನು ಸಹ ನೋಡ್ತೇವೆ. ಮಂಗಳೂರು ಅಂತಂದ್ರೆ ಅಫ್ಕೋರ್ಸ್ ತುಂಬಾನೇ ಶೆಕೆ ವಾತಾವರಣ. ಸೊ ಫ್ಲಾಟಲ್ಲಿ ಈ ರೀತಿ ಎಲ್ಲ ಬಾಲ್ಕನಿ ಎಲ್ಲ ಇದೆ ಅಂತ ಅಂದ್ರೆ ಖಂಡಿತವಾಗ್ಲೂ ಒಂದು ಹ್ಯಾಪಿ ಫೀಲ್ ಆಗ್ತದೆ, ಜೊತೆಗೆ ರಿಲ್ಯಾಕ್ಸ್ ಕೂಡ ಆಗ್ತದೆ. ಹಾಗೆಯೇ ಈ ಒಂದು ಬಾಲ್ಕನಿಯಲ್ಲಿ ಬಂದು ನಿಂತರೆ ನಿಮಗೆ ಈ ರೀತಿಯಾಗಿ ವ್ಯೂ ಕಾಣಿಸ್ತದೆ. ತುಂಬಾನೇ ಇಲ್ಲಿ ಮನೆಗಳು ಹಾಗೆಯೇ ಗ್ರೀನರಿ ಎಲ್ಲ ಕೂಡ ನಿಮಗೆ ಇಲ್ಲಿಂದನೇ ಕಾಣಿಸ್ತದೆ. ಹೀಗೆ ನಾವು ಬ್ಯಾಕ್ ಟು ಲಿವಿಂಗ್ ಏರಿಯಾಗೆ ಬಂದು ಈ ಒಂದು ಲಿವಿಂಗ್ ಏರಿಯಾದಲ್ಲಿ ಇರುವಂತಹ ಅಟ್ಯಾಚ್ ಬಾಲ್ಕನಿ ಯಾವ ರೀತಿ ಇದೆ ಅಂತೇಳಿ ನೋಡೋದಾದ್ರೆ ಸೇಮ್ ನಿಮಗೆ ಬೆಡ್ರೂಮಲ್ಲಿ ಕಾಣಿಸುವಂತಹ ವ್ಯೂ ಇಲ್ಲಿ ಕೂಡ ಕಾಣಿಸ್ತದೆ. ಹಾಗೆಯೇ ಈ ಒಂದು flat ನಿಮಗೆ 3rd ಫ್ಲೋರಲ್ಲಿ ಇರುವಂತಹ flat ಆಗಿರ್ತದೆ. ಸೊ ನೋಡ್ತಾ ಇರಬಹುದು, ಈ ಒಂದು ಗ್ರೀನರಿ ಆಗಿರ್ಬೋದು, ಸಾಕಷ್ಟು ಮನೆಗಳನ್ನು ಈ ಒಂದು flat ಸುತ್ತಮುತ್ತ ನಾವು ನೋಡ್ತೇವೆ. ಈ ರೀತಿ ಎಲ್ಲ ಬಾಲ್ಕನಿ ಇತ್ತು ಅಂತಂದ್ರೆ ಡೆಫಿನೆಟ್ಲಿ ಅದು ಕೂಡ ನಮಗೆ ಒಂದು ಪ್ಲಸ್ ಪಾಯಿಂಟ್ ಆಗಿರ್ತದೆ.
ಓಕೆ, ನೆಕ್ಸ್ಟು ಈ ಫ್ಲ್ಯಾಟ್ನಲ್ಲಿ ಇರುವಂತಹ 2 ಬೆಡ್ರೂಮ್ ಮತ್ತು 2 ಬಾತ್ರೂಮ್ಗಳು ಕೂಡ ಕಂಪ್ಲೀಟಾಗಿ ಕಾಮನ್ ಬೆಡ್ರೂಮ್ ಮತ್ತು ಕಾಮನ್ ಬಾತ್ರೂಮ್ ಆಗಿರ್ತದೆ. ಸೊ ಈಗ ಫಸ್ಟ್ ಕಾಮನ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ತೋರಿಸ್ತಾ ಇದ್ದೇವೆ, ನೋಡ್ತಾ ಇರಬಹುದು. ನೆಕ್ಸ್ಟ್ ಅಡುಗೆ ಮನೆಗೆ ಬಂದರೆ ಸಿಂಪಲ್ ಆ್ಯಂಡ್ ಬ್ಯೂಟಿಫುಲ್ ಆಗಿ Kitchen ಏರಿಯಾ ಕಂಪ್ಲೀಟಾಗಿ ನಮಗೆ ಈ ರೀತಿಯಾಗಿ ಕಾಣಿಸ್ತದೆ. ಇಲ್ಲಿ ತುಂಬಾ ಚೆನ್ನಾಗಿ ಗಾಳಿ ಮತ್ತು ಬೆಳಕು ಕೂಡ ಬರ್ತದೆ. ಹಾಗೆಯೇ ಈ ಕಿಚನಲ್ಲಿ ಒಂದು ಸೆಪ್ರೇಟ್ ಔಟ್ಡೋರನ್ನು ಕೂಡ ಕೊಟ್ಟಿದ್ದಾರೆ. ಈ ಡೋರನ್ನು ಓಪನ್ ಮಾಡಿದರೆ ನಿಮಗೆ ಸುಂದರವಾದಂತಹ ವ್ಯೂ ಕಾಣಿಸ್ತದೆ. ಇಲ್ಲಿ ತುಂಬಾ ಮನೆಗಳೆಲ್ಲ ಇದ್ದು ನಿಮಗೆ ಒಂದು ಹಚ್ಚ ಹಸಿರಿನ ವಾತಾವರಣ ಕೂಡ ಕಾಣಿಸ್ತದೆ. ಮತ್ತು ಇಲ್ಲಿನೇ ನಿಮಗೆ ವಾಷಿಂಗ್ ಮಿಷಿನ್ ಪ್ರೊವಿಷನ್ ಕೂಡ ಮಾಡಿದ್ದಾರೆ. ಸಾಕಷ್ಟು ಜನ ಟಾಪ್ ಫ್ಲೋರಲ್ಲಿ ತುಂಬಾ ಚೆನ್ನಾಗಿ ಗಾಳಿ ಎಲ್ಲ ಬರ್ತದೆ ಅಂತೇಳಿ ಸಾಧ್ಯವಾದಷ್ಟು ಮೇಲಿನ ಫ್ಲೋರಲ್ಲಿ ಇರುವಂತಹ ಫ್ಲ್ಯಾಟ್ಗಳನ್ನು ಬೇಕು ಅಂತೇಳಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರ. ಅದೇ ರೀತಿಯಾಗಿ ಈ ಒಂದು flat ಕೂಡ ನಿಮಗೆ 3rd ಫ್ಲೋರಲ್ಲಿ ಇದ್ದು ತುಂಬಾ ಚೆನ್ನಾಗಿ ಗಾಳಿ ಬೆಳಕು ಕೂಡ ಬರ್ತದೆ. ಫೈನಲಿ ಹೇಳೋದಾದರೆ ಯಾರೆಲ್ಲ ಹೊಸ flat ಬೇಕು ಅಂತ ಹುಡುಕ್ತಾ ಇರ್ತೀರ ಅಂಥವ್ರಿಗೆ ಡೆಫಿನೆಟ್ಲಿ ಈ ಒಂದು flat ಸೂಟೇಬಲ್ ಅಂತ ಹೇಳ್ಬೋದು. ಎನಿವೇಸ್, ಈ ಫ್ಲ್ಯಾಟ್ನ ಎಕ್ಸಾಕ್ಟ್ Location ಅಂತ ನೋಡೋದಾದರೆ Arnava Residency, Matadakani Road, Gandhinagar, ಮಂಗಳೂರಿನಲ್ಲಿ ಈ ಒಂದು ಪ್ರಾಪರ್ಟಿ ಇರ್ತದೆ. ನಿಮಗೆ ಲೇಡಿ ಹಿಲ್ಲಿಂದ ಜಸ್ಟ್ 1.5 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಈ flat ಇರ್ತದೆ. ನೆಕ್ಸ್ಟ್ Price ಅಂತ ನೋಡೋದಾದರೆ ಓನರ್ ಅವರು 63 ಲಕ್ಷ ಹೇಳ್ತಾರೆ. ಯಾರಿಗಾದರೂ ಈ ಒಂದು ಫ್ಲ್ಯಾಟನ್ನು ಬೈ ಮಾಡಬೇಕು ಅನ್ನೋ ಆಸಕ್ತಿ ಇದ್ದರೆ ನಾವು ಡಿಸ್ಪ್ಲೇ ಮೇಲೆ ಡೈರೆಕ್ಟ್ ಓನರ್ ನಂಬರನ್ನು ಮೆನ್ಷನ್ ಮಾಡಿದ್ದೇವೆ. ಸೊ ನೀವು ಹೆಚ್ಚಿನ ಮಾಹಿತಿಗಾಗಿ ಡೈರೆಕ್ಟ್ ಓನರ್ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.